Idre Nemmadiyagirbekku. Challenging star Darshan ಅಭಿನಯದ ಡೆವಿಲ್ ಸಿನಿಮಾದ ಈ ಹಾಡು ಸ್ಯಾಂಡಲ್ವುಡ್ ಇತಿಹಾಸದಲ್ಲೇ ಎಂದೂ ಆಗದಂತ ಸಾಧನೆ ಮಾಡಿದೆ. ಈ ಹಾಡು ಬಿಡುಗಡೆಯಾದ ಕೇವಲ 24 ಗಂಟೆಗಳಲ್ಲಿ 10 ಮಿಲಿಯನ್ ವೀಕ್ಷಣೆಗಳನ್ನ ಯೂಟ್ಯೂಬ್ನಲ್ಲಿ ಕ್ರಾಸ್ ಮಾಡಿದೆ. ಇದು ಸಣ್ಣ ವಿಷಯವಲ್ಲ, ಯಾಕಂದ್ರೆ ಕನ್ನಡ ಫಿಲಂ ಇಂಡಸ್ಟ್ರಿ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಆಗಿರುವಂತ ಫಾಸ್ಟೆಸ್ಟ್ ವ್ಯೂಸ್ ಕೂಡ ಆಗಿದೆ. ಅಷ್ಟೇ ಅಲ್ಲ, ಗ್ಲೋಬಲ್ ಡೈಲಿ ಟಾಪ್ ಮ್ಯೂಸಿಕ್ ವಿಡಿಯೋಸ್ನಲ್ಲಿ ನೇರವಾಗಿ 5ನೇ ಸ್ಥಾನವನ್ನ ಪಡ್ಕೊಂಡಿದೆ. ಅಂದರೆ ಇಡೀ ವಿಶ್ವ ನಮ್ಮ ಕನ್ನಡ ಹಾಡು ಕಡೆ ತಿರುಗಿ ನೋಡ್ತಿದೆ. ಕನ್ನಡದಲ್ಲಿ ಸೃಷ್ಟಿಯಾದ ಕಂಟೆಂಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ರೀತಿಯಾಗಿ ಗುರುತಿಸಿಕೊಳ್ಳುವುದು ಹೆಮ್ಮೆಯ ವಿಚಾರ. ಬೆಂಗಳೂರಿನ ಲೋಕಲ್ ಪಲ್ಸ್ ಚಾರ್ಟ್ಗಳಲ್ಲಿ ಹೈಯೆಸ್ಟ್ ನ್ಯೂ ಎಂಟ್ರಿ ಕೂಡ ಈ ಹಾಡು. ಕನ್ನಡಿಗರು ಹಾಡನ್ನ ಲಿಟ್ರಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಈ ಹಾಡು ಇಷ್ಟು ದೊಡ್ಡ ಹಿಟ್ ಆಗೋಕೆ ಕಾರಣವೇನು? ಬನ್ನಿ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಮೊದಲಿಗೆ ಪ್ರಿಪರೇಷನ್ ಬಗ್ಗೆ ಹೇಳಬೇಕು ಅಂದ್ರೆ, ಇಮ್ಯಾಜಿನ್ ಮಾಡಿ 25 ದಿನಗಳ ಕಾಲ ಸೆಟ್ ಎರೆಕ್ಷನ್ ಮಾಡಲಾಗಿದೆ. ಅಂದರೆ ಒಂದು ಅಥವಾ ಎರಡು ಸೆಟ್ ಅಲ್ಲ, ಲಾರ್ಜ್ ಸ್ಕೇಲ್ ಗ್ರ್ಯಾಂಡ್ ಸೆಟ್ಸ್, ಕಣ್ಣಿಗೆ ಫೆಸ್ಟಿವಲ್ ಫೀಲಿಂಗ್ಸ್ ಕೊಡೋಷ್ಟು ಭವ್ಯ. ಇದು ಬಿಗ್ ಬಜೆಟ್ ಸಾಂಗ್, ಯಾಕಂದ್ರೆ ಒಂದೊಂದು ಅಂಶಕ್ಕೂ ಸ್ಪೆಷಲ್ ಡೀಟೇಲಿಂಗ್ ಅನ್ನ ಇಟ್ಟಿದ್ದಾರೆ. ಡ್ಯಾನ್ಸ್ ಬಗ್ಗೆ ಹೇಳಬೇಕು ಅಂದ್ರೆ ನಮ್ಮ ಬೆಂಗಳೂರಿನ ಆಲ್ಮೋಸ್ಟ್ ಎವ್ರಿ ಪ್ರೊಫೆಷನಲ್ ಡ್ಯಾನ್ಸರ್ ಅನ್ನ ಹೈಯರ್ ಮಾಡಲಾಗಿದೆ. ನೂರಾರು ಡ್ಯಾನ್ಸರ್ಸ್ ಸ್ಕ್ರೀನ್ ಮೇಲೆ ಒಟ್ಟಿಗೆ ಎನರ್ಜಿ ಕೊಡೋ ಸೀನ್ ನೋಡಿದ್ರೆ ಗೂಸ್ ಬಂಪ್ಸ್ ಬರೋದಂತೂ ಪಕ್ಕ. ಲೈಟ್ಸ್, ಕ್ಯಾಮ್ರಾ ವರ್ಕ್ ಅಂದ್ರೆ ಒಂದು ಬೇರೆ level. DOP Sudhakar S Raj creative lighting ಬಳಸಿದ್ದಾರೆ. ಎಕ್ಸ್ಪೆನ್ಸಿವ್ ಎಕ್ವಿಪ್ಮೆಂಟ್ಸ್, ಸಿನಿಮ್ಯಾಟಿಕ್ ಫ್ರೇಮ್ಸ್, ಒಂದು ವರ್ಲ್ಡ್ ಕ್ಲಾಸ್ ಫಿನಿಶ್ ಅನ್ನ ಕೊಟ್ಟಿದ್ದಾರೆ. ಈಗ ಹುಕ್ ಸ್ಟೆಪ್ಸ್ ಬಗ್ಗೆ ಹೇಳಲೇಬೇಕು ನಾನು. ಕೊರಿಯೋಗ್ರಾಫರ್ ಸಂತು ಮಾಸ್ಟರ್ ಮಾಡಿದ ಕ್ಯಾಚಿ ಹುಕ್ ಸ್ಟೆಪ್ ಈಗ ವೈರಲ್ ಆಗಿದೆ. ಇವತ್ತು ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ಕಡೆಗೂ 28,000ಕ್ಕೂ ಹೆಚ್ಚು ಡ್ಯಾನ್ಸ್ ರೀಲ್ಸ್ ಮಾಡಲಾಗಿದೆ ಮತ್ತು ಈ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇನ್ನು ಹೀರೋ ಸ್ಟೈಲಿಂಗ್ ಬಗ್ಗೆ ಮಾತನಾಡಬೇಕು ಅಂದ್ರೆ ದರ್ಶನ್ ಸರ್ ಅವರ presence, attitude, look just wow ಅನ್ಸುತ್ತೆ. ಪ್ರತಿ ಸೀನಲ್ಲೂ ಡೀಟೇಲ್ಗೆ ಗಮನ ಕೊಟ್ಟಿದ್ದಾರೆ. ಫ್ಯಾನ್ಸ್ಗಾಗಿ ಅವರು ಹೊಸ ಲುಕ್ ಟ್ರೈ ಮಾಡಿದ್ರೆ ಅದೇ ಸೆಲೆಬ್ರೇಷನ್ ಆಗುತ್ತದೆ. ಈ ಹಾಡಿನಲ್ಲಿ ಅವರ ಸ್ಟೈಲಿಂಗ್, ಕಾಸ್ಟ್ಯೂಮ್ಸ್, ಆಟಿಟ್ಯೂಡ್ ಎಲ್ಲ ಮಿಕ್ಸ್ ಆಗಿ ಮತ್ತೊಂದು ಲೆವೆಲ್ಗೆ ಹಾಡನ್ನ ಕರೆದೊಯ್ದಿದೆ. ಇನ್ನು ಮ್ಯೂಸಿಕ್ ಡೈರೆಕ್ಟರ್ ಅಜನೀಶ್ ಲೋಕನಾಥ್ ಅವರ ಕಂಪೋಸಿಷನ್ ಅದು ಒಂದು ಕೂಡ ಆಡ್ ಆನ್ ಫೈರ್ ಆಗಿದೆ. ಜನರು ವರ್ಕೌಟ್ ಪ್ಲೇ ಲಿಸ್ಟ್ ನಲ್ಲಿ ಈ ಹಾಡು ಹಾಕೊಂಡು ಮೋಟಿವೇಶನ್ ಪಡಿತಾ ಇದ್ದಾರೆ. ಲಾಂಗ್ ಡ್ರೈವ್ ಹೋಗುವವರು ಈ ಹಾಡನ್ನ ಹಾಕೊಂಡು ಮಜಾ ಮಾಡ್ತಿದ್ದಾರೆ. ಈಗ ಬೆಸ್ಟ್ ಆಫ್ ಅಜನೀಶ್ ಲೋಕನಾಥ್ ಕಲೆಕ್ಷನ್ ನಲ್ಲೇ ಟಾಪ್ ಸಾಂಗ್ ಆಗಿದೆ Idre Nemmadiyagirbekku. ಇನ್ನು ಇಂಪ್ಯಾಕ್ಟ್ ಬಗ್ಗೆ ಮಾತನಾಡಬೇಕು ಅಂದ್ರೆ ಈ ಹಾಡು ಸ್ಯಾಂಡಲ್ವುಡ್ ನ ಗ್ಲೋಬಲ್ ಮ್ಯಾಪ್ ಮೇಲೆ ಹಾಕಿದೆ. ಕನ್ನಡ ಸಾಂಗ್ಸ್ ಕೂಡ ವರ್ಲ್ಡ್ ಲೆವೆಲ್ ಹಿಟ್ ಆಗಬಹುದು ಅನ್ನೋದನ್ನ ಈ ಸಾಂಗ್ ಪ್ರೂವ್ ಮಾಡಿದೆ. ಫ್ಯಾನ್ಸ್ ಮಾತ್ರವಲ್ಲ, ಕ್ರಿಟಿಕ್ಸ್ ಕೂಡ ಪಾಸಿಟಿವ್ ರಿವ್ಯೂ ಕೊಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾ ಎಂಗೇಜ್ಮೆಂಟ್ ಬಗ್ಗೆ ಹೇಳಬೇಕು ಅಂದ್ರೆ ಈ ಹಾಡು ಟ್ವಿಟರ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಕಡೆಗೂ ಟ್ರೆಂಡಿಂಗ್ ಆಗ್ತಿದೆ. Memes, reels, reactions, reviews literally ಎಲ್ಲ ಕಡೆ ಈ ಸಾಂಗ್ದೇ ಹವಾ. ಇದು ನಮ್ಮ ಇಂಡಸ್ಟ್ರಿಗೆ ಒಂದು ಮೈಲ್ ಸ್ಟೋನ್. ಕನ್ನಡ ಕಂಟೆಂಟ್ ಅಂದರೆ ಕೇವಲ ಲೋಕಲ್ ಎಂಟರ್ಟೈನ್ಮೆಂಟ್ ಅಲ್ಲ, ಗ್ಲೋಬಲ್ ಸ್ಟೇಜ್ಗೆ ಹೋಗಬಹುದು ಅನ್ನೋದನ್ನ Idre Nemmadiyagirbekku ಸಾಬೀತುಪಡಿಸಿದೆ. ನೀವು ಇನ್ನೂ ಈ ಹಾಡು ನೋಡಿಲ್ಲ ಅಂದ್ರೆ ಈಗಲೇ ಹೋಗಿ ನೋಡಿ, ಹುಕ್ ಸ್ಟೆಪ್ ಟ್ರೈ ಮಾಡಿ, ನಿಮ್ಮ ರೀಲ್ಸ್ಗೆ ಅಪ್ಲೋಡ್ ಮಾಡಿ ಕನ್ನಡ ಸಿನಿಮಾಗೆ ಬೆಂಬಲ ಕೊಡೋದು ನಿಮ್ ಕೈಲಿದೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.